ಬೇರೆ ಮೂಡ ಕೇಸಲ್ಲಿ ಇನ್ನೂ ಒಪ್ಕೊಂಡಿಲ್ಲ ಅವರು. ಈ ಕೇಸು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಹಿಂಗಾಗಿ ಇದು ಭಾಳ ಸೀರಿಯಸ್ ಆಗಿ ಯಾವಾಗ ಮಾಡೋದಲ್ಲ ಅಂದಾಜು ಸಜೆಸ್ಟ್ ಮಾಡೋಣ.
ಹೈಕಮಾಂಡ್ಗೆ
ಹೈಕಮಾಂಡ್ಗೆ ಹೇಳೋದು ಸರಿ, ಯಾವಾಗ ಅಂತ ಸಜೆಸ್ಟ್ ಮಾಡ್ಬೇಕಲ್ಲ ಅವ್ರಿಗೆ.
ದೀಪಾವಳಿ
ನೋಡ್ರಿ, ಈಗ ಮೂಡ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಮೂಡ ಹಗರಣ ಏನೈತೆ ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಒಂದು ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಗಣೇಶ ಮುಗಿದಿಲ್ಲ.
ಅದೊಂದು ಇಶ್ಯೂನೇ. ಆದ್ರೆ
ಇವತ್ತು S C P T S P ಇಪ್ಪತ್ತೈದು ಸಾವಿರ ಕೋಟಿ, ನೂರ ಎಂಬತ್ತೇಳು ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು. ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನು ನಾವು ಹೈಲೈಟ್ ಮಾಡಬೇಕು.
ಅದೊಂದು ಸರ್.
ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು, ಯಾವುದೋ ಒಬ್ಬನ ಲೀಡರ್ ಮಾಡ್ಲಿಕ್ಕೆ.
ಇನ್ನೊಂದು ಇನ್ನೊಂದು ಬಿ ಜೆ ಪಿ ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದರೆ ಎಸ್ ಸಿ ಎಸ್ ಟಿಗೆ ರಿಸರ್ವೇಷನ್ ಜಾಸ್ತಿ ಮಾಡಿರೋದು.
ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು.
ಹಾಂ, ಅದು ಅದು ನಮ್ಮ ಸರ್ಕಾರ ಆ್ಯಕ್ಚುಲಿ ದಲಿತರ ಪರವಾಗಿರೋದು. ಹದಿನೈದು ಹನ್ನೆರಡು ಪರ್ಸೆಂಟ್ ಇದ್ದದ್ದು ಹದಿನೈದು ಹದಿನೈದು ಪರ್ಸೆಂಟಿಂದ ಹದಿನೇಳು ಪರ್ಸೆಂಟ್ ಮಾಡಿದ್ದು ಎಸ್ ಸಿಗಳಿಗೆ. ಮೂರು ಪರ್ಸೆಂಟ್ ಇದ್ದ ಏಳು ಎಸ್ ಟಿಗಳಿಗೆ ರಿಸರ್ವೇಷನ್ ಮಾಡಿರೋದು. ಬೇರೆ ಅವ್ರ ಕಾಂಟ್ರಿಬ್ಯೂಷನ್ ಏನು? ನಮ್ಗೆ S C T P C A P ಗೌಡ್ರು ಹೇಳಿದಂಗೆ ಆ ಹಣ ತಗೊಂಡು ಈ ಇದಕ್ಕೆ ಡೈವರ್ಟ್ ಗ್ಯಾರಂಟಿಗೆ ಹಾಕೊಂಡಿದ್ದೀವಿ.
ನೀವು ಗ್ಯಾರಂಟಿಗೆ ಹಾಕೊಂಡು ಅಲ್ಲಿಂದ ನೀವು ಹೇಳ್ದಂಗೆ ಅರವಿಂದ್ ಅವ್ರ ಎಸ್ ಸಿ ಪಿ ಇದು ಏನು ಎಸ್ ಸಿ ರಿಸರ್ವೇಷನ್ ಅಧಿಕಾರ ರಾಜ್ಯಕ್ಕೆ ಕೊಟ್ಟರು ಸುಪ್ರೀಂ ಕೋರ್ಟ್ ಮೊನ್ನೆ.
ಹೌದು.
ಅಂದ್ರೆ ನಮ್ಮ ನಾವು ಮಾಡಿದಂಥ ನಿರ್ಣಯವನ್ನು ಸುಪ್ರೀಂ ಕೋರ್ಟ್ ಸಹಿತ ಇವತ್ತು ಇದನ್ನ ನಾವು ಮೇಜರ್ ತಗೋಬೇಕು.
ಒಪ್ಕೊಳ್ತಾ ಇದೆ.
ಯಾಕಂದ್ರೆ
ಆಯ್ತಾ? ಊಟ ಮಾಡಿ ಸಾಕು. ಊಟ ಮಾಡಿ ನಾವು ಮಾಡ್ಲಿಪ್ಪ, ಮಾಡ್ತೀವಿ. ನಾವು ಊಟ ಮಾಡ್ತೀವಿ, ಇನ್ನೇನು ಪ್ರಶ್ನೆ ಇಲ್ಲ.
ಅದು ದೀಪಾವಳಿ ನಂತರ ಅಂದ್ರೆ ಡೇಟ್
ಏ ಸ ಗಣೇಶದ ಮುಗಿಸಿ, ಗಣೇಶ ಹಬ್ಬ ಮುಗಿಸಿ.
ಗೌರಿ ಗಣೇಶ ಬರೋದು ನೆಕ್ಸ್ಟ್.
ನನಗೆ
ಗೌರಿ ಗಣೇಶ ಆದ್ಮೇಲೆ ಇದು ಬರುತ್ತೆ, ದಸರಾ.
ಹೊರಗಿಟ್ಟಾರೆ.
ಅಂದ್ರೆ ದೀಪಾವಳಿ ನಂತರ ಅಂದ್ರೆ ಬಹಳ
ಕೇಳ್ರಿ, ಎಲ್ಲ ಪ್ರಶ್ನೆ ದಯವಿಟ್ಟು ಕೇಳ್ರಿ.
ಲೇಟ್ ಆಗ್ಬಿಡುತ್ತೆ ಬಹಳ.
ಡಿಸ್ಕಷನ್ ಐತಿ, ನಿಮ್ಗೆ ಆಮೇಲೆ ಹೇಳ್ಬೋದು.
ಜನನು ಕೂಡ ಜನನು ಕೂಡ ಎಲ್ಲ ರೈತಾಪಿ ಇದರಲ್ಲಿ ಇರ್ತಾರೆ.
ನೀವು
ಒಪ್ಕೊಂಡೆ, ಅಷ್ಟೊತ್ತಿಗೆ ಇದು ಫಿಸಲ್ ಔಟ್ ಆಗ್ಬಿಡುತ್ತೆ.
ಇಲ್ಲ, ಗಣೇಶ ಚೌತಿ ಮುಗಿಸಿ.
ಒಂದು ಕೆಲಸ ಮಾಡೋಣ.
ಐದು ಆರಕ್ಕೆ
ಅಲ್ಲ, ಇವಾಗ ನೆಕ್ಸ್ಟ್ ಮೀಟಿಂಗ್ ನ ಫಿಕ್ಸ್ ಮಾಡ್ಕೊಂಡು
ಎಸ್.
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮೇಲ್ಗಡೆ ಅಲ್ಲಿಂದ
ನಮ್ಮ ಪ್ರಭಾರಿಗಳು ಬರ್ತಾರಲ್ಲ, ಅವ್ರ ಜೊತೆ ಚರ್ಚೆ ಮಾಡಿ.
ಕೂತು
ಅದನ್ನೇ ನಾನು ಹೇಳ್ತಾ ಇರೋದು, ಯಾವ ಡೇಟ್ ಅಂತ ಅಂದಾಜು.
ಬನ್ನಿಪ್ಪ, ಸಾಕು, ಊಟ ಮಾಡು. ಆಮೇಲೆ ಕರಿತೀನಿ.
ಗಣೇಶ ಚತುರ್ಥಿ ಯಾವಾಗ?
ಬರ್ರಿ ಬರ್ರಿ.
ಆಮೇಲೆ ಮ್ಯಾಪ್
ಅದು ಯೂಶಲಿ ಹನ್ನೊಂದು ದಿವಸ ಬಿಟ್ಬಿಡ್ಲಿ. ಅನಂತ ಚತುರ್ದಶಿ ಆದ್ಮೇಲೆ.
ಆದ್ಮೇಲೆ.
ಸಾಕು ಸಾಕು, ನಾವು ಬಿಟ್ಬಿಡು ಸಾಕು. ಎಷ್ಟು ಒಂದೇ ಪುಟ್ಟು ಬರುದಿಲ್ಲ, ಸಾಕು.
ರೆಡಿ ಮಾಡಿ ಸರ್.
ಮ್ಯಾಪ್ ಆಮೇಲೆ ಇರ್ಲಿ. ಅನಂತ ಚತುರ್ದಶಿ ಯಾವತ್ತು?
ಆರು ಏಳನೇ ತಾರೀಕು.
ಗಣೇಶ ಅನಂತ ಚತುರ್ದಶಿ.
ಏಳನೇ ತಾರೀಕು.
ಬರ್ರಿ ಬರ್ರಿ ಬರ್ರಿ.
ಪ್ಲೀಸ್ ಪ್ಲೀಸ್ ಬರ್ರಿ.
ಬರ್ರಿ.
ಈಗ ಬರ್ರಿ ನಾಗೇಶ್.
ಹಾಂ, ಸ್ಟೇಟ್ ಒಂದ ಸರ್.